ಅಮ್ಮ ಇವತ್ತ ಪಾಡ್ಯ ಐತಿ, ನನಗ್ ಮಡ್ಲಕ್ಕಿ ಅಜ್ಜ ನಿಂತ್ರ ನನಗ್ ಮಡ್ಲಕ್ಕಿ ಬೇಕು ನನಗಂತ ಮನ್ಯಾಗ ಪೂಜೆ ಮಾಡ್ಕೊಂತ ಅಂದ್ ಬಂದೀನ್ರಿ ನಾನು.
ಪ್ರತಿ ವರ್ಷ ಬರವ ನಿನ್ನ ಮನೆದು ಹಂಗೆ ಆಶೀರ್ವಾದ ಮಾಡು.
ನನಗ್ ಮನೆ ಅಮ್ಮ ಮನಿ ಮಾಡಿಸ್ಕೊಂಡ್ರಿ ಇದು ಅಪ್ಪ.
ತಮ್ಮ, ನೀನು ಜೀವನದಲ್ಲಿ ಒಂದು ಹಣ್ಣು ಬರ ಊಟ ತಕೊಳ್ಳಿ ಸಾಕು, ಏನಾಗ್ತಲ್ಲ.
ಒಂದ್ ಸ್ವಲ್ಪ ಹಣ್ಣು ಇದು ಮಾಡಿ. ಇಲ್ಲ.
ತಮ್ಮ, ನಿನ್ನ ಜೀವನದಲ್ಲಿ ಒಂದು ಅಂತರ ಹಾಕೊಂಡು ಹೋಗು, ಅಮ್ಮ ಹೇಳ್ದಂಗೆ ಕೇಳು, ನೀನು ಇನ್ನೂ ಅನುಕೂಲ ಆಗ್ತದೆ ಹೋಗ್ತಾನೆ.
ಐತ್ರಿ, ಅದಾವ್ರೆಲ್ಲ ಈಗ ಮತ್ತೊಂದು.
ಒಳ್ಳೆ ಕೆಲಸಕ್ಕೆ ಯಾಕಂದ್ರೆ ನಿಮ್ಮ ತಾಯಿ ತಂದೆ ಹಂಗಿದ್ದಾರೆ, ಅವ್ರು ಪುಣ್ಯ ಮಾಡಿದೆ, ನಮ್ಮಪ್ಪ ಅಮ್ಮ ಪುಣ್ಯ ಮಾಡಿದ ನನ್ನ ದೇವ್ರು ಸಿಕ್ಕಿದ್ದಾರೆ.
ಅವಂದ ಕೆಲ್ಸದ ರೀ ನನ್
ಹೌದಾ? ಮಾಡ್ಕೊಂಡು ಸರ್ ಅಮ್ಮ, ಆಯ್ತು, ಖುಷಿ ನಮ್ಮ ನಿಂಗೆ.
ಬರ್ತೀವಿ. ಖುಷಿ ರೀ.
ನಿಂಗೆ ಅಂದ್ಬಿಡಿ ಎಲ್ಲ ಕೈ ನಿಮ್ಮ ಕೈ ಇದಾವ ನಮ್ಮ ಜನ ಹೆಂಗ
ಆ ತಾಯಿಂದ್ರೆಲ್ಲ ನಮ್ ಶಕ್ತಿ ಕೊಟ್ಟು.
ಕಳ್ಸಿಲ್ಲ ಇದು ಮಾಡಿ. ಹುಬ್ಬಳ್ಳಿಯಿಂದ ಮಾಡಿ ನೋಡಿ, ಊಟ ನಮಗೆ ಊಟದ ಬಂದ ರೊಟ್ಟಿ.
ತೆಳಗತ್ತಿಳಿ, ಕೆಳಗಿಳಿಪ.
ನಾನು ದೇವರಲ್ಲ, ನೀವು ದೇವ್ರು, ನಿಮ್ಮ ತನ ದೇವ್ರಿಗಿರ್ಲಿ, ಹೋಗಿ ಎರಡಕ್ಕೆ ಮಾಡಿ ಹೋಗಿ. ನೀವು ಹೇಳಿದ್ದೆ ಕೇಳ
ಸೊಸಿ ಕಡೆಯಿಂದ ಮಾಡಿಸ್ಬೇಕು.
ಹಂಗೆ ಅಲ್ಲೇ ಇಲ್ಲೇ ಮೂರ್ತಿ ಒಳ್ಳೆ ತಮ್ಮಲ್ಲಿ ಉಟ್ಕೊಂಡಂತ ಹುಬ್ಳಿ ಬಂದ್ರೆ ರೊಟ್ಟಿ ತಮ್ಮದಾರೆ ಹುಬ್ಳಿ ನಮ್ಮ ಮೂರು ವರ್ಷ ಬಾಯ್ ಬಂತ ಬಂದ. ಏ ಎಲ್ಲ ಎಲ್ಲ ಇವನ ಲೇ ಸರಿ ತಂಬರ್ ನಾಲ್ಕೈದ
ಇದು ನಮ್ಮ ತಂಗಿ ಪಾಪುಗೆ ಅಂತ ತಗೊಂಡಿದ್ದೀನಿ ಅನ್ನ ಕೊಡೋದು.
ಕಟ್ಟು ಮಗಳೇ, ಏರ್ತಾ ಕುಡ್ಸೋ, ನಿಂಗೆ ಗೊತ್ತಲ್ಲ ನಿಂಗೆ.
ಅದಕ್ಕೆ
ಸ್ವಲ್ಪ ಆಶೀರ್ವಾದ ಮಾಡಿ.
ನೀವು ಆಶೀರ್ವಾದ
ಅಣ್ಣ ಅನ್ನೋ ಸುಮ್ ಸುಮ್ಮನೆ ಆಶೀರ್ವಾದ ಮಾಡ್ತಾರಾ?
ಸ್ವಾಮಿ ಅಂತ
ಸ್ವಾಮಿ ಅಂದ್ರೆ ಮಾಡಲ್ಲ ಹೋಗು.
ಅಣ್ಣವರೇ ಮಾಡ್ರಿ, ನಮ್ಗೆ ಆಶೀರ್ವಾದ.
ಅಣ್ಣ ಆಶೀರ್ವಾದ ಮಾಡಿ.
ಕಲೆಕ್ಷನ್ ಎಲ್ಲ ಚೆನ್ನಾಗಿರ್ಲಿ, ಎಲ್ಲ ಚೆನ್ನಾಗಿರ್ಲಿ ಅಷ್ಟೇ. ಆ
ಏನು ಅಣ್ಣನು
ಹೋದಲ್ಲಿ ಬಂದಲ್ಲಿ ಬೇಸ್ ನೆಮ್ಮದಿಯಾಗಿರ್ಲಿ.
ಅವಮಾನ, ಈ ಅವಮಾನ ಇರಬಾರ್ದು ಅಷ್ಟೇ ಎಲ್ಲಿದ್ರು, ಅದೊಂದು ಸಂತೋಷ ನಮ್ಗೆ,
ತಂಗಿ, ಅವಮಾನ ಮಾಡಲಿ ಜನ ಇಲ್ಲ ಭೂಮಿ ಮೇಲೆ.
ನಮ್ದೇ ನಮಗಿಲ್ಲ, ನಮ್ಮವ್ರು ನಮಗಿಲ್ಲ.
ಅದೇ ನಮ್ಗೆ
ಅದಕ್ಕೆ
ಪಾಪ ಶ್ರೀರಾಮಚಂದ್ರನ ಜನ ನಂಬಲಿಲ್ಲ, ಕೃಷ್ಣನ ಬಾಳಕ್ ಬಿಡ್ಲಿಲ್ಲ ಅಲ್ವಾ?
ಅಷ್ಟೇ. ಈ ಕೈದಲ್ಲಿ
ನಾನು ಹೇಳಿಲ್ಲ ಆಂಬುಲೆನ್ಸ್ ಬಿಡು, ಆಂಬುಲೆನ್ಸ್ ಕರ್ಕೊಂಡ್ಬಂದು ನನಗೆ 72 10 ಅಜ್ಜಿ ಎತ್ಕೊಂಡ್ಬಂದು ನನಗೆ ಅವನ ಹಾಕ್ಯಾನೆ ಹೆಂಗ್ ಬಿಡ್ತಾರ ಅಂತ. ಅಜ್ಜಿ ಬಿಟ್ಟರು ಹಾಕ್ತಾರೆ ಜನ. ಅವಮಾನ ಪಡೋದಾಗಲಿ ಗೆಲ್ಬೇಕಮ್ಮ, ಅದೇ ಅದೇ ಸಾಧನೆ. ಏನಣ್ಣ ಕರೆಕ್ಟಾ? ಅಣ್ಣ ಕರೆಕ್ಟಾ? ಅವಮಾನ ಫಸ್ಟ್ ಇರ್ಬೇಕಮ್ಮ, ಆಮೇಲೆ ಸನ್ಮಾನ ಮಾಡೋದು. ನಾವು ಇಷ್ಟೆಲ್ಲ 18 ವರ್ಷ ಅನುಭವಿಸಿ, 18 ವರ್ಷ ನಾನು ಈ ನೋವ ಹೊಡಿ. ನೆನ್ನೆ ಊಟನೇ ಮಾಡಿಲ್ಲ, ಯಾರೊಬ್ರು ಜಗಳ ಹಾಕೊಂಡು ಹೋದ್ಲು, ರೇಟ್ ಆಗುತ್ತಾ ಅಂತಾಳೆ. ಏನ್ ಮಾಡೋದು ರಶ್ ಒಳಗೆ? ಸರಿ ಬನ್ನಿ, ಒಳಗೆ ಬನ್ನಿ. ಹುಬ್ಳಿಯಲ್ಲಿ ನಿನಗೆ ಅವತ್ತು ತಂಗಿ, ಇದು ನಿನಗೆ ನನ್ನ ಫೇವ್ರೇಟ್ ಕಲರ್, ಭಾಳ ಉದ್ಧಾರ ಆಗ್ತೀನಿ ನೀನು. ಇವ್ರು ಯಾರವ?
ಪಕ್ಕದ ಮನೆ.
ಪಕ್ಕ ಮನೆಯಾರ? ಇವೇನ್ ಕೆಲಸ ಮಾಡಿರಿ ಇಲ್ಲಿ ಬಂದು? ಇದೆ ಓರಿ, ಅದು ಕೂಡ ಓರಿ ಕೊಡು, ಇದು ಬಿಡುವ ಆಯ್ತಾ? ತಂಗಿ ಇಬ್ರು ಬೈಕೆ ಬಾರ್ದು ನನ್ನ ಬೈಕೆ ಅಂತೀರಾ?
ನಾವ್ಯಾಕೆ ಬೇಕು
ತಂಗಿ ಯಾರೇ ಆಡ್ಕೊಂಡ್ರು ಯಾರೇ ನಕ್ರು ನಿಮಗೆ ಈ ತೋರ್ ಮನೆ ಇಲ್ಲಿ ಇಲ್ಲಿ ಯಾವಾಗ ತೆಗ್ದೇ ಇರುತ್ತೆ, ಆಗ್ಬೋದಾ?
ಇಲ್ಲ, ಇಲ್ರಿ.
ಯಾರು ಆಡ್ಕೊಂಡ್ರು ಪರವಾಗಿಲ್ಲ, ನಾನು ಆಡ್ಕೊಳ್ಳಲ್ಲ. ಯಾಕೆ ತಂಗಿಯರಲ್ವಾ, ಹೆಂಗ್ ಆಡ್ಕೊಳಕ್ಕಾಗುತ್ತೆ?
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಹುಡ್ಕೋ ಹಸಿರು ಅಮ್ಮನ ಫೇವ್ರೆಟ್ ಹುಡ್ಕೋ. ಇನ್ನೊಬ್ರಿಗೆ ಎಲ್ಲಿದ್ದಾರೆ ಪಾಪ ಅವಳು.
ಏ ತೇಜು.
ತೇಜು, ಏ ತೇಜು ಮೊಬೈಲ್ಗಳ ತೇಜು ಕೊಟ್ಬಿಟ್ಟು ನೀನೇ ಕಂತ ನಿನ್ನ ಕೈಯಿಂದ, ಆಗ್ಬೋದಾ?
ತೇಜು, ತೇಜಸ್ವಿನಿ ಬಾ, ಜಲ್ದಿ ಬಾ.
ಯಾರು ಆಡ್ಕೊಂಡು ತಲೆ ಕೆಡಿಸ್ಕೊಬೇಡಿ, ಒಂದು ನಾಯಿ ಬೊಗಳ್ಬೇಕು ಅವಲೇ ಅಷ್ಟೇ ಮಗಳೇ ಅಲ್ವಾ?
ಏನು ಇಲ್ಲ, ನಮ್ ಜೀವನ ಇಷ್ಟು ಸಾಕು.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಾಯಿ ಬೊಗಳ್ತಾ ಇರುತ್ತೆ, ನಮ್ಮ ಜೀವನ ಮಾಡ್ತಾ ಇರ್ಬೇಕು. ಹಾ ಮಾಡಿ.
ಆಶೀರ್ವಾದ ಮಾಡಿ. ಇದು ಬೆನ್ನಿನ ಮೂಳೆದು ನರ ಬೆಂಡಾಗಿದೆ, ಆಪ್ರೇಷನ್ ಮಾಡಬೇಕು.
ಬಾ, ಹಂಗೆ ಬಾ, ಹಂಗೆ.
ಅಲ್ಲ ಡಾಕ್ಟರ್ ಬಂದ್ರು ಕೇಳೋ.